ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. SSK Shri Tuljabhavani ದೇವಸ್ಥಾನ ಕೇಂದ್ರ ಪಂಚ ಸಮಿತಿ ಹುಬ್ಬಳ್ಳಿ ಧಾರವಾಡ ಇವರ ವತಿಯಿಂದ SSK ಸಮಾಜದವರನ್ನು ಸೇರಿದಂತೆ ಎಲ್ಲ ಹಿಂದೂ ಧರ್ಮೀಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ನೂತನ ಶವ ವಾಹನವನ್ನು ತರಿಸಲಾಗುತ್ತಿದ್ದು, ಇದರ ಅಂಗವಾಗಿ ಇಂದು ನೂತನ ಶವ ವಾಹನವನ್ನು ವೀಕ್ಷಣೆ ಮಾಡಲು SSK ಕೇಂದ್ರ ಪಂಚ ಸಮಿತಿಯ ಅಧ್ಯಕ್ಷರಾದ ಸತೀಶ ಮೇಹರವಾಡೆ ಇವರ ನೇತೃತ್ವದಲ್ಲಿ ಸಮೀಕ್ಷಾ ಕಾರ್ಯ ಸೇರಿದಂತೆ ವಾಹನದ ಒಳಗಿನ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಿ ಉತ್ತಮ ಗುಣಮಟ್ಟ ಹಾಗೂ ಆಧುನಿಕ ರೀತಿಯಲ್ಲಿ ಈ ವಾಹನವನ್ನು ತಯಾರಿಸಲು ಆದೇಶಿಸಲಾಯಿತು. ಈ ಸಂದರ್ಭದಲ್ಲಿ ಉಪಮುಖ್ಯ ಧರ್ಮದರ್ಶಿ ಭಾಸ್ಕರ ಜಿತೂರಿ, ಮಾಜಿ ಮುಖ್ಯ ಧರ್ಮದರ್ಶಿ ನೀಲಕಂಠ ಸಾಜಡಿ, ಕೋಶಾಧಿಕಾರಿಗಳಾದ ಶ್ರೀಕಾಂತ ಹಬೀಬ, ಕೇಂದ್ರ ಪ್ರತಿನಿಧಿ ಗೋಪಾಲ ಬದ್ದಿ ಉಪಸ್ಥಿತರಿದ್ದರು. ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಿರಂತರ ಸುದ್ದಿಗಾಗಿ Hubballi dhwani ಬೆಂಬಲಿಸಿ.